Hi friends, welcome to my channel Gowtami's world. Friends, ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಹೇರ್ ಆಯಿಲ್ ಬಗ್ಗೆ ಹೇಳ್ತೀನಿ. ಈ ಥರ ಹೇರ್ ಆಯಿಲ್ ರೆಡಿ ಮಾಡಿಕೊಂಡ್ರೆ ನಿಮಗೆ ಉದ್ದ ಕೂದಲು ಬೆಳೆಯುತ್ತೆ, ದಪ್ಪ ಆಗುತ್ತೆ, ಮತ್ತು dandruff ಸಮಸ್ಯೆಗಳು ಏನಿದ್ರೂ ಕೂಡ ಹೋಗುತ್ತೆ, ಉದುರ್ತಾ ಇದ್ದರೂ ಕೂಡ ಕೂದಲು ಹೋಗುತ್ತೆ. ಇದು ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ ಹಳ್ಳಿಯಲ್ಲಿರೋರಿಗೆ. ಸೊ ನೋಡ್ಬೋದು ನೀವು. ನಾನಿಲ್ಲಿ ಏನೇನು ತಗೋತಾ ಇದ್ದೀನಿ ಆ ಎಣ್ಣೆಗೆ ಅಂತ ಹೇಳಿದ್ರೆ, ದಾಸ್ ದಾಸವಾಳ ಎಲೆ ಮತ್ತು ಹೂಗಳನ್ನು ನಾನಿಲ್ಲಿ ತಗೋತೀನಿ. ಹಳ್ಳಿಗಳಲ್ಲಿ ನ್ಯಾಚುರಲ್ ಆಗಿ ಸಿಗತ್ತೆ. ನಾನು ನಮ್ಮ ಊರಿಗೆ, ನಮ್ಮ ಹಳ್ಳಿಗೆ ಹೋಗಿದ್ದೆ, ಅಲ್ಲಿ ಇದನ್ನು ರೆಡಿ ಮಾಡಿದ್ದು ನಾನು ಎಣ್ಣೆಯನ್ನು. ಏನೇನು ಹಾಕಬೇಕು ಅನ್ನೋದನ್ನ ಒಂದೊಂದಾಗಿ ನಾನು ಹೇಳ್ತೀನಿ ನೋಡಿ. ಮತ್ತು ಇದಕ್ಕೆ ಕರಿಬೇವು ಸೊಪ್ಪು ಕೂಡ ಹಾಕಬೇಕು. ಅದಕ್ಕೆ ನಾನು ಕರಿಬೇವು ಸೊಪ್ಪು ಕೂಡ ತಗೊಳ್ತಾ ಇದ್ದೀನಿ, ಕಿತ್ಕೋತಾ ಇದ್ದೀನಿ. ಹಳ್ಳಿಗಳಲ್ಲಿ ನಿಮ್ಗೆ ಗೊತ್ತಿರೋದೇ ಅಲ್ವಾ, ಎಲ್ಲ ಗಿಡಗಳು ಎಲ್ಲ ಮರಗಳು ಕೂಡ ಇದ್ದೇ ಇರುತ್ತೆ, ನ್ಯಾಚುರಲಾಗಿ ಸಿಗುತ್ತೆ. ಅದೊಂದು ಹಳ್ಳಿ ಮಹತ್ವ ಅಂದ್ರೇ ಅದು. ಸಿಟಿಗಳಲ್ಲೆಲ್ಲ ನಾವು ಪೇ ಮಾಡಿ ತಗೋಬೇಕಾಗತ್ತೆ, ಇಲ್ಲಿ ಫ್ರೀಯಾಗಿ ಸಿಗುತ್ತೆ ಎಲ್ಲ. ಇವಾಗ ನಾನು ತೋರಿಸ್ತೀನಿ ಏನೇನು ನಾನು ತಗೊಂಬಂದು ಬಂದಿದ್ದೀನಿ ಅಂತ ಹೇಳಿ. ಫಸ್ಟಿಗೆ ದಾಸವಾಳ ಹೂವು ಮತ್ತು ಎಲೆ ಮತ್ತು ಮಲ್ಲಿಗೆ ಹೂವು ತ ಸ್ವಲ್ಪ ತಗೊಂಡಿದ್ದೀನಿ, ಕರಿಬೇವು ತಗೊಂಡಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ನೀವು. ಇಷ್ಟು ಇನ್ನೂ ಬೇರೆ ಬೇರೆ ಏನೇನೋ ಅದಕ್ಕೆ ಹಾಕ್ತಾರೆ ಆಯಿಲ್ಗೆ. ನಾನು ಎಷ್ಟು ನನಗೆ ಸಿಗುತ್ತೋ, ಎಷ್ಟು ನನಗೆ ಅಡ್ಜಸ್ಟ್ ಆಗುತ್ತೋ ಅಷ್ಟನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಕೊಬ್ಬರಿ ಎಣ್ಣೆ, ಮನೆಯಲ್ಲೇ ಕೊಬ್ಬರಿ ಇರುತ್ತಲ್ಲ ಅದನ್ನು ಮಿಷಿನ್ಗೆ ಹಾಕ್ಸ್ಕೊಂಬಂದಿರೋಂಥ ಎಣ್ಣೆ ಇದು. ಪ್ಯೂರ್ ಆಯಿಲ್, ಏನೇ ಮಿಕ್ಸ್ ಇಲ್ಲ, ಯಾವುದೇ ಥರ ಇಲ್ಲ, ಅಂಗಡಿಯಲ್ಲಿ ತಂದಿಲ್ಲ. ಸೊ ಇವೆಲ್ಲ ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ಕರಿಬೇವು, ದಾಸವಾಳ ಎಲೆ, ದಾಸವಾಳ ಹೂವು, ಹಾಗೆ ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಏನಕ್ಕೆ ಹಾಕ್ತಾರೆ ಅಂದರೆ ಸ್ಮೆಲ್ಗೋಸ್ಕರ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು, ವಾಸನೆ ಸುವಾಸನೆ ಚೆನ್ನಾಗಿರುತ್ತೆ. ಹಾಗೆ ಅಲೋವೆರಾ ಕೂಡ ನಾನು ನ್ಯಾಚುರಲಾಗಿ ಸಿಗುತ್ತೆ ಇಲ್ಲಿ, ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಒಂದು ದೊಡ್ಡ ಪೀಸಷ್ಟು ಸೇರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಘಮ ಕೂಡ ತುಂಬ ಚೆನ್ನಾಗಿದೆ ಈ ಆಯಿಲು. ಮನೆಯಲ್ಲಿ ಸ ಇರುವಂಥ ಕೊಬ್ಬರಿಗಳು, ಇವಾಗ ನ್ಯಾಚುರಲಾಗಿ ಸಿಕ್ಕಿರೋ ಕೊಬ್ಬರಿಯನ್ನು ತಗೊಂಡು ಹೋಗಿ ಮಷಿನ್ಗೆ ಹಾಕ್ಸ್ಕೊಂಬಂದಿರೋ ಅಂಥ ಒಂದು ಇದು ಪ್ರೊಸೀಜರ್. ಈಗ ನಾನು ಒಂದು ಲೀಟ್ರ್ ಅಥವಾ ಒಂದೂವರೆ ಲೀಟ್ರಷ್ಟು ಕೊಬ್ಬರಿ ಎಣ್ಣೆಯನ್ನು ನಾನು ತಗೋತಾ ಇದ್ದೀನಿ ಇದು ಮಾಡೋದಕ್ಕೆ. ನೋಡ್ಬೋದು ಎಷ್ಟು ಪ್ಯೂರ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಸ್ಮೆಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಇದಕ್ಕೆ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ ಹರಳೆಣ್ಣೆಯನ್ನು. ಇನ್ನೂ ಜಾಸ್ತಿ ಇದ್ದರೆ ಇನ್ನೂ ಹಾಕ್ಕೋಬೋದು, ಮನೇಲಿ ಇಷ್ಟೇ ಇತ್ತು, ಸೊ ಅದಕ್ಕೆ ನಾನು ಇಷ್ಟನ್ನೇ ಹಾಕ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಹರಳೆಣ್ಣೆ, ಇದು ಚೆನ್ನಾಗಿರುತ್ತೆ ನ್ಯಾಚುರಲ್ ಆಗಿ, ಏನೂ ಇದಿಲ್ಲ, ಏನು ಇದರಲ್ಲೂ ಡಿಫ್ರೆನ್ಸ್ಗಳಿರುತ್ತೆ ಹರಳೆ ಹರಳೆಣ್ಣೆ ಹರಳೆಣ್ಣೆಯಲ್ಲಿ. ನಾನು ಮನೇಲಿದ್ದಿದ್ದು ಹಾಕ್ತಾಯಿದ್ದೀನಿ. ಇವಾಗ ನಾನು ಅದಕ್ಕೆ ಆ ಎಣ್ಣೆಗೆ ಸ್ವಲ್ಪ ಬಿಸಿ ಆಗಿದ ತಕ್ಷಣ ದಾಸವಾಳ ಹೂಗಳನ್ನು ನಾನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ಹಾಕ್ಕೊಳ್ಳಿ, ಎಷ್ಟು ಕ್ವಾಂಟಿಟಿ ಬೇಕು ಅಂತ ನೋಡ್ಕೊಂಡು. ನೀವು ಕ್ವಾಂಟಿಟಿ ಜಾಸ್ತಿ ಎಣ್ಣೆಯನ್ನು ಮಾಡ್ತಾಯಿದ್ದರೆ ಜಾಸ್ತಿ ಎಣ್ಣೆಗೆ ಇನ್ನು ಜಾಸ್ತಿ ತಗೊಳ್ಳಿ. ನಾನು ಇಷ್ಟು ಮಾಡ್ತಾಯಿದ್ದೀನಿ, ಅದಕ್ಕೆ ಇಷ್ಟನ್ನು ಹಾಕ್ತಾಯಿದ್ದೀನಿ. ದಾಸವಾಳ ಹೂವು ಮತ್ತು ಎಲೆಗಳನ್ನು ನಾನು ಈಗ ಸೇರಿಸ್ತಾ ಇದ್ದೀನಿ. ಹಾಗೆ ಕೊಬ್ಬರಿ ಸಾರಿ ಕರಿಬೇವು ಎಲೆಗಳನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಕರಿಬೇವು ಏನಕ್ಕಪ್ಪ ಅಂತ ಹೇಳಿದ್ರೆ ಕೂದಲು ಉದ್ದಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಮಲ್ಲಿಗೆ, ಜಾ ಜಾಜಿ ಮಲ್ಲಿಗೆ ಅಂತ ಹೇಳಿ ಕರೀತಾರಲ್ವ, ಇದನ್ನು ಹಾಕ್ತಾಯಿದ್ದೀನಿ ಸ್ಮೆಲ್ಗೋಸ್ಕರ.
ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ಒಂದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಈರುಳ್ಳಿ ಇಲ್ಲಿ ಬಳಸ್ತಾ ಇಲ್ಲ ನಾನು. ಏನಕ್ಕಪ್ಪ ಅಂತ ಹೇಳಿದ್ರೆ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಮತ್ತು ಅಲೋವೆರಾ ಈ ಥರ ಪ ಜೆಲ್ನ ಎಲ್ಲ ತೆಗೆದು ಮತ್ತು ಆ ಪೀಸ್ಗಳನ್ನು ಕೂಡ ಹಾಗೆ ಹಾಕಿ ಹಾಕ್ಕೋತಾ ಇದ್ದೀನಿ ನಾನು. ಮತ್ತು ಸ್ವಲ್ಪ ಮೆಂತ್ಯ ಕಾಳುಗಳನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ನ್ಯಾಚುರಲ್ ಆಗಿ ಮನೆಯಲ್ಲಿ ಏನೇನು ಸಿಗುತ್ತೋ, ಏನೇನು ಯೂಸ್ ಮಾಡ್ಬೋದೋ ಅದನ್ನು ಮಾತ್ರ ಹಾಕ್ತಾ ಇರೋದು. ಇನ್ನು ಏನು ನಳ್ಳಿಕಾಯಿ ಎಣ್ಣೆ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಇನ್ನು ತುಂಬ ಹಾಕೋದಿದೆ. ಬಟ್ ನಾನು ಮನೆಯಲ್ಲಿ ಎಷ್ಟು ಸಿಗುತ್ತೋ ಇಲ್ಲಿ ನನಗೆ ಅಡ್ಜಸ್ಟ್ಮೆಂಟ್ ಎಲ್ಲಿ ಎಷ್ಟಾಗುತ್ತೋ ಅಷ್ಟನ್ನೇ ಹಾಕ್ತಾಯಿದ್ದೀನಿ ಅಷ್ಟೇ. ಇನ್ನು ಬೇರೆ ಏನೇನೋ ಕೂಡ ಹಾಕ್ತಾರೆ. ಇದು ಆಲ್ಮೋಸ್ಟ್ ನಾನು ಹಾಕಿದ್ದೀನಿ, ಎಷ್ಟು ಸಿಕ್ಕಿದೆ ಅಷ್ಟು. ಇನ್ನು ಬೇರೆ ಎಲ್ಲ ಕೂಡ ಹಾಕೋರು ಹಾಕ್ಕೋಬೋದು, ಸಿಗೋರೆಲ್ಲ ಕೂಡ ಎಲ್ಲ ತರಿಸಿ ಹಾಕ್ಕೋತಾರೆ. ನಾನು ನ್ಯಾಚುರಲ್ ಆಗಿ ಸಿಗೋದು ತಗೊಂಡು ಹಾಕ್ತಾಯಿದ್ದೀನಿ ಇಲ್ಲಿ. ಎಲ್ಲಿ ನಾನೇನು ದುಡ್ಡು ಕೊಟ್ಟು ಎಲ್ಲಿ ತರಿಸ್ಕೊಂಡಿಲ್ಲ. ಸೊ ಹಾಗಾಗಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ನ ಕೊಡಬೇಕು. ಅದು ಚೆನ್ನಾಗಿ ಫ್ರೈ ಆಗಬೇಕು, ಆ ಎಲೆಗಳು ಹೂವು ಎಲ್ಲ ಕೂಡ. ಅಲ್ಲಿವರೆಗೂ ನೀವು ಚೆನ್ನಾಗಿ ಕುದಿಸಿ ಅದನ್ನು ಆಯಿಲ್ ಮಿನಿಮಮ್ ಒಂದು half an hour at least ಕುದಿಸ್ಬೇಕು. ಅಷ್ಟು ಟೈಮ್ ತಗೊಳ್ಳೇ ತಗೊಳುತ್ತೆ. ನಾನು ಕೂಡ ಕುದಿಸಿದೆ. ಹಂಗಂತ ಹೇಳಿ ಓವರಾಗಿ ಏನು ನಾನು ಫುಲ್ ಕುದಿಯೋವರೆಗೂ ಡ್ರೈ ಆಗೋವರೆಗೂ ಏನು ಬಿಟ್ಟಿಲ್ಲ. ಆಲ್ಮೋಸ್ಟ್ ಸ್ವಲ್ಪ ಟೈಮ್ ಕೊಟ್ಟು ನಾನು ಕುದಿಸಿದೆ. ಅದು ತುಂಬಾ ಚೆನ್ನಾಗಿರುತ್ತೆ ಈ ಆಯಿಲು. ಕೂದಲು ಉದುರ್ತಾ ಇದ್ದರೆ, ಮತ್ತು ಕೂದಲು ತುಂಬ ತೆಳು ಆಗಿಬಿಟ್ಟಿದ್ರೆ, ಮತ್ತು ಏನು dandruff ಸಮಸ್ಯೆಗಳಿದ್ದರೆ, ಇರ್ಚಿಂಗು ಇವೆಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಹರಳೆಣ್ಣೆ ಇದ್ದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು, ಕ್ವಾಂಟಿಟಿ ನಾನು ಜಾಸ್ತಿ ಹಾಕಬೇಕಾಗಿತ್ತು, ಬಟ್ ನನ್ನ ಹತ್ರ ಇದ್ದಿದ್ದು ಅಷ್ಟೇ, ನಾನೇನು ತರಿಸಿಲ್ಲ. ಮನೇಲಿ ಇತ್ತು ಅದನ್ನೇ ಹಾಕಿದೆ. ನಾವು ಬೇರೆ ಇದಕ್ಕೆ ಯೂಸ್ ಮಾಡ್ತೀವಿ ಹರಳೆಣ್ಣೆ, ಬೇರೆ ಔಷಧಿ ಕೊಡೋದಕ್ಕೆ, ಅದಕ್ಕೆ ತಗೊಂಬಂದು ಇಟ್ಟಿದ್ವಿ, ಅದಕ್ಕೆ ಅಷ್ಟು ಹಾಕಿದೆ ನಾನು. ನೀವಿನ್ನೂ ಜಾಸ್ತಿ ಕೂಡ ಹಾಕ್ಕೋಬೋದು. ಮಕ್ಳಿಗೂ, ಚಿಕ್ಕ ಮಕ್ಳಿಗೆ ಇಡ್ಬೋದು, ದೊಡ್ಡ ದೊಡ್ಡವ್ರು ಇಟ್ಕೋಬೋದು, ಜೆಂಟ್ಸ್ ಬಾಯ್ಸ್ ಇಟ್ಕೋಬೋದು, ಗರ್ಲ್ಸು ಇಟ್ಕೋಬೋದು ಈ ಆಯಿಲು. ನೋಡಿ ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟಿದ್ದೀನಿ. ಅದರ ಸಾರಾಂಶ ಏನಿರುತ್ತಲ್ವ ಅದೆಲ್ಲ ಅದಕ್ಕೆ ಇಳ್ಕೋಬೇಕು, ಚೆನ್ನಾಗಿ ಇಳಿಬೇಕು ಒಂದು ಆಯಿಲ್ಗೆ. ಹಾಗಾಗಿ ನೋಡಿ ಈ ಥರ ಚೇಂಜಸ್ ಆಗಿದೆ ಆಲ್ಮೋಸ್ಟ್. ಆಗಿದ್ಮೇಲೆ ಈಗ ಇದನ್ನು ನಾನು ಶೋಧಿಸ್ಕೊಳ್ತೀನಿ. ನೀಟಾಗಿ ಶೋಧಿಸ್ಕೋಬೇಕಾಗತ್ತೆ. ಅದರಲ್ಲಿ ಏನು ಅದರದ್ದೆಲ್ಲ ಇಲ್ದಿರ ನೀಟಾಗಿ ನೋಡ್ಕೋಬೋದು ನೀವು. ನಾವೀಗ ಶೋಧಿಸಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಸ್ಮೆಲ್ ಅಲ್ಲಿ ಏನೋ ಅರೋಮ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನನಗೆ ಇಷ್ಟ ಆಯಿತು. ತುಂಬ ಜನಕ್ಕೆ ಏನೋ ತುಂಬ ದಿನ ಯೂಸ್ ಆಗುತ್ತೆ ಇದು. ಇದಾಗಿದ್ಮೇಲೆ ಮತ್ತೆ ಕೂಡ ಮಾಡ್ಕೊಳ್ಳಿ. ಈ ಆಯಿಲು ನೀವು ಆದಷ್ಟು ಕೊಬ್ಬರಿ ಎಣ್ಣೆನ ಪ್ಯೂರೇ ತಗೋಬೇಕಾಗತ್ತೆ. ಅಂಗಡಿಯಲ್ಲಿ ತಗೊಬಂದು ಮಾಡ್ಕೋತೀವಿ ಅಂತ ಹೇಳಿದ್ರೆ ಹೋಗಬೇಡಿ, ಆ ಥರ ಮಾಡ್ಕೋಬೇಡಿ. ಪ್ಯೂರ್ ಮಿಷಿನ್ಗೆ ಹಾಕ್ಸ್ಕೊಂಬಂದಿರೋಂಥ ಆಯಿಲ್ನೇ ತಗೊಳ್ಳಿ. ಆ ಕೊಬ್ಬರಿ ಪ್ಯೂರ್ ಕೊಬ್ಬರಿ ತಗೊಂಡು ಆ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಷ್ಟು. ಮತ್ತು ಲಾಸ್ಟಲ್ಲಿ ಮಿಕ್ಕಿರುತ್ತಲ್ಲ ಅದು ಏನು ಹೂವು ಅದೆಲ್ಲ ವೇಸ್ಟೇಜು, ಅದು ಈ ಥರ ಬಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಕೊಂಬಿಡಿ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಾನು ವೇಸ್ಟ್ ಚೂರೂ ವೇಸ್ಟ್ ಮಾಡಿಲ್ಲ. ಮಕ್ಳಿಗೂ ನನಗೂ ಕೂಡ ಇಟ್ಕೊಂಬಿಟ್ಟೆ ನಾನು, ತಲೆಗೆ ಇಟ್ಕೊಂಬಿಟ್ಟೆ. ನೋಡಿ ಈ ಥರ ಒಂದು ಬಾಟಲ್ಗೆ, ಇದು ಬಂದುಬಿಟ್ಟು ಹಾಫ್ ಲೀಟ್ರ್ ಬಾಟ್ಲ್ ಅನಿಸುತ್ತೆ I think. Half litre ಒಂದು ಲೀಟ್ರಾ ಆಗಿದೆ. ನೋಡಿ, ಇಷ್ಟು ಆಯಿಲು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ದಿನ ಬರುತ್ತೆ ನನಗೆ ಇದು. ನಮ್ಮ ಅಮ್ಮಗೂ ಕೂಡ ಇಬ್ಬರಿಗೂ ಇಟ್ಕೊಂಡಿದ್ದೀನಿ. ಸ್ಮೆಲ್ ಕೂಡ ಅರೋಮ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮಕ್ಳಿಗೂ ಕೂಡ ಇಟ್ಟಿದೆ, ನಾನು ಕೂಡ ಇಟ್ಕೋತೀನಿ. ಬೇಸಿಗೆ ಕಾಲ ಆಗಿರೋದ್ರಿಂದ ಮಕ್ಕಳಿಗೆ ಇಡಲೇಬೇಕು ಆಯಿಲ್, ಏಕೆಂದರೆ ತುಂಬ ಹೀಟ್ ಆಗಿರುತ್ತೆ ಅವ್ರಿಗೆ. ವಾರದಲ್ಲಿ ಎರಡು ಮೂರು ಸಲ ಈ ಥರ ನೀವು ಇಟ್ಕೊಳ್ಳಿ ಚೆನ್ನಾಗಿ. ನೈಟ್ ಮಲ ಇಟ್ಕೊಂಡು ಬೆಳಗ್ಗೆ ಸ್ನಾನ ಕೂಡ ಮಾಡ್ಬೋದು. ಆಯಿಲನ್ನು ಈ ಥರ ಯೂಸ್ ಮಾಡ್ಬೋದು. ಚೆನ್ನಾಗಿ ಬೆಳೆಯುತ್ತೆ ಕೂದಲು, ದಪ್ಪ ಆಗುತ್ತೆ, ಎಲ್ಲ ಸಮಸ್ಯೆಗಳು ಕೂಡ ನಿಮಗೆ ಹೋಗುತ್ತೆ. ಖಂಡಿತ ಟ್ರೈ ಮಾಡಲೇಬೇಕು. ಇದು ನ್ಯಾಚುರಲ್ ಆಗಿ ರೆಡಿ ಮಾಡಿರುವಂಥ ಒಂದು ಎಣ್ಣೆ ಆಗಿರುತ್ತದೆ ಇದು. ಏನು ಅಂಗಡಿಯಿಂದ ತಗೊಂಬಂದು ಏನೂ ನಾವು ಮಾಡಿಲ್ಲ. ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಈ ಥರ ಫುಲ್ ಅಂಟ್ಬಿಟ್ಟು ಚೆನ್ನಾಗಿ ಹಾಕ್ಕೊಂಬಿಟ್ಟು ತೋರಿಸ್ತಾ ಇದ್ದೀನಿ ಆಯಿಲ್ನ. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, take care, bye.